ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಪ್ರತಿ ವರ್ಷವೂ ಕೂಡ ಒಂದಲ್ಲ ಒಂದು ಲೋಕಸಭಾ ಕ್ಷೇತ್ರ ರಾಜ್ಯದ ಗಮನವನ್ನು ಸೆಳೆಯುತ್ತೆ. ಅದೇ ರೀತಿ ಈ ಬಾರಿ ಎರಡು ಲೋಕಸಭಾ ಕ್ಷೇತ್ರ ಮಾಧ್ಯಮ ಮತ್ತು ಜನರ ಗಮನವನ್ನು ಸೆಳೀತಾ ಇದೆ. ಒಂದು ಬೆಂಗಳೂರು ಗ್ರಾಮಾಂತರ ಡಾಕ್ಟರ್ ಸಿ ಎನ್ ಮಂಜುನಾಥ್ ಮತ್ತು ಡಿ ಕೆ ಸುರೇಶ್ ಸ್ಪರ್ಧೆ ಎನ್ನುವ ಕಾರಣಕ್ಕಾಗಿ, ಮತ್ತೊಂದು ಲೋಕಸಭಾ ಕ್ಷೇತ್ರ ಅಂದ್ರೆ ಅದು ಮಂಡ್ಯ ಲೋಕಸಭಾ ಕ್ಷೇತ್ರ. ಕಳೆದ ಬಾರಿ ಸುಮಲತಾ ಅಂಬರೀಶ್ ಹಾಗೆ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯ ಕಾರಣಕ್ಕಾಗಿ ಇಡೀ ದೇಶದ ಗಮನ ಸೆಳೆದಿತ್ತು. ಚುನಾವಣೆ ಆರಂಭ ಆದಾಗಿನಿಂದ ಮುಗಿಯುವವರೆಗೂ ಕೂಡ ಮಾಧ್ಯಮಗಳಲ್ಲಿ ಹಾಗೆ ಜನರ ನಡುವೆ ಚರ್ಚೆ ಆಗ್ತಿತ್ತು. ಈ ಬಾರಿ ಮತ್ತೊಮ್ಮೆ ಅದು ರಿಪೀಟ್ ಆಗುವ ಹಾಗೆ ಕಾಣಿಸ್ತಾ ಇದೆ. ಅದಕ್ಕೆ ಕಾರಣ, ಈಗಾಗಲೇ ಜೆಡಿಎಸ್ನಿಂದ ಕುಮಾರಸ್ವಾಮಿ ಸ್ಪರ್ಧೆಯನ್ನ ಘೋಷಣೆ ಮಾಡಿದ್ದಾರೆ. ಕಾಂಗ್ರೆಸ್ನಿಂದ ಸ್ಟಾರ್ ಚಂದ್ರು ಅಭ್ಯರ್ಥಿ ಅಂತ ಘೋಷಣೆ ಮಾಡಲಾಗಿದೆ. ಅವರೆಲ್ಲರೂ ಕೂಡ ಪ್ರಚಾರವನ್ನ ಆರಂಭಿಸಿದ್ದಾರೆ. ಇದೀಗ ಅಖಾಡಕ್ಕೆ ಇಳಿಯೋದಿಕ್ಕೆ ಸುಮಲತಾ ಅಂಬರೀಶ್ ರೆಡಿ ಆಗಿದ್ದಾರೆ. ಬಹುತೇಕ ನೂರಕ್ಕೆ ತೊಂಬತ್ತರಷ್ಟು ಸುಮಲತಾ ಅಂಬರೀಶ್ ಪಕ್ಷೇತರರಾಗಿ ಕಣಕ್ಕೆ ಇಳಿಯುವ ಹಾಗೆ ಕಾಣಿಸ್ತಾ ಇದೆ. ಈ ಮೂಲಕ ಮಂಡ್ಯದಲ್ಲಿ ಕುಮಾರಸ್ವಾಮಿಗೆ ಬಿಗ್ ಶಾಕ್ ನೀಡೋದಿಕ್ಕೆ ಸುಮಲತಾ ಅಂಬರೀಶ್ ರೆಡಿಯಾಗಿದ್ದಾರೆ. ಇದು ಕುಮಾರಸ್ವಾಮಿಗೆ ಶಾಕ ಅಥವಾ ಕಾಂಗ್ರೆಸ್ಗೆ ಶಾಕ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಸುಮಲತಾ ಅಂಬರೀಶ್ ಸ್ಪರ್ಧೆಯಿಂದ ಇಬ್ಬರಲ್ಲಿ ಒಬ್ಬರಿಗೆ ಪೆಟ್ಟು ಬೀಳುವ ಹಾಗೆ ಕಾಣಿಸ್ತಾ ಇದೆ. ಹಾಗಾದ್ರೆ ಸುಮಲತಾ ಅಂಬರೀಶ್ ಪಕ್ಷೇತರ ಸ್ಪರ್ಧೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅದನ್ನ ಗಮನಿಸ್ತಾ ಹೋಗೋಣ. ಮುಂದುಗಡೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸುಮಲತಾ ಅಂಬರೀಶ್ ಬಿಜೆಪಿಗೆ ಬೆಂಬಲವನ್ನ ಕೊಟ್ಟರು. ಅದಾದ ಬಳಿಕ ಬಿಜೆಪಿಯಿಂದ ಟಿಕೆಟ್ ಸಿಕ್ಕೇ ಸಿಗುತ್ತೆ ಎನ್ನುವಂತ ನಂಬಿಕೆಯಲ್ಲಿದ್ದರು. ನಿರಂತರವಾಗಿ ಹೈಕಮಾಂಡ್ ಮಟ್ಟದ ನಾಯಕರ ಜೊತೆಗೆ ಚರ್ಚೆ ನಡೆಸಿದ್ರು. ಸುಮಲತಾ ಅಂಬರೀಷ್ಗೆ ಇದ್ದಂಥ ಕಾನ್ಫಿಡೆನ್ಸ್ ಅಥವಾ ಸುಮಲತಾ ಅಂಬರೀಶ್ ಬಿಜೆಪಿ ನಾಯಕರನ್ನ ಮನವೊಲಿಸ್ತಿದ್ದಂಥ ರೀತಿ ಯಾವ ರೀತಿಯಾಗಿ ಅಂದ್ರೆ, ಮಂಡ್ಯದಲ್ಲಿ ಒಮ್ಮೆ ಬಿಜೆಪಿ ಗೆಲ್ತು ಅಂತಾದ್ರೆ, ಮಂಡ್ಯದಲ್ಲಿ ಇಲ್ಲಿವರೆಗೆ ಬಿಜೆಪಿಗೆ ಅಸ್ತಿತ್ವ ಇರಲಿಲ್ಲ, ಒಮ್ಮೆ ಗೆಲ್ತು ಅಂತಾದ್ರೆ ಬಿಜೆಪಿ ಬಾವುಟವನ್ನ ಗಟ್ಟಿಯಾಗಿ ನೆಡೋದಕ್ಕೆ ಸಾಧ್ಯ ಆಗತ್ತೆ. ಇವತ್ತು ನಾನು, ನಾಳೆ ಇನ್ನೊಬ್ರು ಯಾರಾದ್ರೂ ಬಂದರೂ ಕೂಡ ಅವರಿಗೆ ಮಂಡ್ಯದಲ್ಲಿ ಒಂದು ಬೇಸ ಸಿಕ್ಕ ಹಾಗಾಗತ್ತೆ ಅಂತ ಬಿಜೆಪಿ ನಾಯಕರು ಕೂಡ ಅದೇ ಒಂದು ನಿರೀಕ್ಷೆಯಲ್ಲಿ ಇದ್ರು, ಮಂಡ್ಯವನ್ನ ಏನಾದ್ರೂ ಮಾಡಿ ನಮ್ಮ ತೆಕ್ಕೆಗೆ ಹಾಕೊಳ್ಬೇಕು ಅಂತ. ಆದ್ರೆ ಕುಮಾರಸ್ವಾಮಿ ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಅವರು ತಮ್ಮದೇ ಆದಂಥ ರೀತಿಯಲ್ಲಿ ವಾದವನ್ನ ಮಂಡಿಸಿದ್ರು. ಮಂಡ್ಯ ಬಿಟ್ಟರೆ ನಮಗೆ ರಾಜಕೀಯವೇ ಇಲ್ಲ ಎನ್ನುವಂಥ ಮಾತನ್ನು ಕೂಡ ಕುಮಾರಸ್ವಾಮಿ ಹೇಳಿದ್ರು. ಅಷ್ಟು ಮಾತ್ರ ಅಲ್ಲ, ಇತ್ತೀಚೆಗಷ್ಟೇ ಬಿಜೆಪಿ ನಾಯಕರಿಗೆ ಪರೋಕ್ಷವಾಗಿ ಎಚ್ಚರಿಕೆಯನ್ನು ಕೂಡ ಕೊಟ್ಟುಬಿಟ್ರು. ಏನಾದರೂ ಎಡವಟ್ಟಾಯ್ತು ಅಂತಾದ್ರೆ ನಮ್ಮ ನಿರ್ಧಾರವನ್ನು ನಾವು ತಾಳಬೇಕಾಗುತ್ತೆ ಅಂತ. ಹೀಗಾಗಿ ಬಿಜೆಪಿ ನಾಯಕರಿಗೆ ಬೇರೆ ಆಯ್ಕೆಯೇ ಇರಲಿಲ್ಲ. ಹೀಗಾಗಿ ಜೆ ಡಿ ಎಸ್ಗೆ ಬಿಟ್ಟು ಕೊಡುವಂತ ಪರಿಸ್ಥಿತಿ ಎದುರಾಯಿತು. ಆಗ ಸುಮಲತಾ ಅಂಬರೀಶ್ ಅವರಿಗೆ ಬಿಜೆಪಿ ನಾಯಕರು ಸಾಕಷ್ಟು ಆಫರನ್ನ ಮುಂದಿಟ್ಟಿದ್ರು. ಬೇರೆ ಕ್ಷೇತ್ರ, ರಾಜ್ಯಸಭಾ ಮೆಂಬರ್ ಅಥವಾ ಇನ್ಯಾವುದಾದ್ರೂ ಒಂದು ಇದನ್ನು ಆಯ್ಕೆ ಮಾಡಿಕೊಳ್ಳಿ ಎನ್ನುವ ರೀತಿಯಲ್ಲಿ. ಆದರೆ ಸುಮಲತಾ ಅಂಬರೀಶ್ ಅದ್ಯಾವುದಕ್ಕೂ ಕೂಡ ಬಗ್ಗಲಿಲ್ಲ. ಅದ್ಯಾವುದಕ್ಕೂ ಕೂಡ ಅವರು ಓಕೆ ಎನ್ನುವಂಥ ಮಾತನ್ನು ಕೂಡ ಹೇಳಲಿಲ್ಲ. ಅದಾದ ನಂತರ ಹೈಕಮಾಂಡ್ ಮಟ್ಟದ ನಾಯಕರು ಸುಮಲತಾ ಅಂಬರೀಶ್ ಅವರಿಗೆ ಹೇಳಿದಂಥ ವಿಚಾರ ಅಂದ್ರೆ, ಕುಮಾರಸ್ವಾಮಿ ಅವರಿಗೆ ಇದೊಂದು ಬಾರಿ ಬೆಂಬಲ ಕೊಡಿ, ಅಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಗೆಲುವು ಕಾಣುವ ರೀತಿಯಲ್ಲಿ ನೋಡ್ಕೊಳ್ಳಿ, ಮುಂದೆ ನಾವು ನಿಮಗೆ ಇನ್ನೊಂದಷ್ಟು ಅವಕಾಶವನ್ನ ಮಾಡಿಕೊಡ್ತೀವಿ ಅಂತ. ಹೀಗಾಗಿ ಬಹುತೇಕರ ವಿಶ್ಲೇಷಣೆ ಏನಾಗಿತ್ತು ಅಂದ್ರೆ, Sumalatha ambarish ಈ ಬಾರಿ ಚುನಾವಣಾ ಕಣದಿಂದ ಹಿಂದೆ ಸರಿಬಹುದು, ಕುಮಾರಸ್ವಾಮಿಯವರಿಗೆ ಬೆಂಬಲವನ್ನ ಕೊಡಬಹುದು ಎನ್ನುವ ರೀತಿಯ ವಿಶ್ಲೇಷಣೆ ನಡೀತಾ ಇತ್ತು. ಆದರೆ ಇದೀಗ ಎಲ್ಲವೂ ಉಲ್ಟಾ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದಕ್ಕೆ ಪ್ರಮುಖ ಒಂದೇ ಒಂದು ಕಾರಣ ಅಂದ್ರೆ, Sumalatha ambarish ಅವರೇನಾದ್ರೂ ಈ ಬಾರಿ ಸ್ಪರ್ಧಾ ಕಣದಿಂದ ಹಿಂದೆ ಸರಿದ್ರು ಅಂತಾದರೆ, ಅಥವಾ ಅಟ್ಲೀಸ್ಟ್ ಚರ್ಚೆಯಲ್ಲೂ ಕೂಡ ಇಲ್ಲದೆ ಬದಿಗೆ ಸರಿದ್ರು ಅಂತಾದ್ರೆ, Sumalatha ambarish ಅವರ ರಾಜಕೀಯ ಭವಿಷ್ಯ ಅಲ್ಲಿಗೆ ಎಂಡ್ ಆದ ರೀತಿಯಲ್ಲಿ. ಅಟ್ಲೀಸ್ಟ್ ಚುನಾವಣಾ ಕಣದಲ್ಲಿ ಇದ್ರು ಅಂತಾದರೆ, ಚರ್ಚೆಯಲ್ಲಿ ಇದ್ರು ಅಂತಾದರೆ ಆ ರಾಜಕೀಯವನ್ನ ಹಾಗೆ ಮುಂದುವರಿಸ್ಕೊಂಡು ಹೋಗೋದಿಕ್ಕೆ ಸಾಧ್ಯ ಆಗತ್ತೆ. ಹೀಗಾಗಿ ಸದ್ಯ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ Sumalatha ambarish ಪಕ್ಷೇತರರಾಗಿ ಸ್ಪರ್ಧೆ ಮಾಡುವಂತ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಏಪ್ರಿಲ್ ಮೂರನೇ ತಾರೀಕು ಮಂಡ್ಯಕ್ಕೆ ಹೋಗಿ ಅಲ್ಲೊಂದು ಅಲೆಯನ್ನ ಎಬ್ಬಿಸಿ ಅಧಿಕೃತವಾಗಿ ಘೋಷಣೆ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಎನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಇವತ್ತು ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜೆ ಪಿ ನಗರದ ಅವರ ಮನೆ ಎದುರುಗಡೆ ಒಂದು ಸಭೆ ಕರೆಯಲಾಯಿತು. ಆ ಸಭೆಗೆ ಸಾಕಷ್ಟು ಅವರ ಬೆಂಬಲಿಗರು ಕೂಡ ಆಗಮಿಸಿದ್ರು. ಬೆಂಬಲಿಗರನ್ನ ಉದ್ದೇಶಿಸಿ ಅವರು ಮಾತನಾಡಿದ್ರು. Sumalatha ambarish ಅವರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು, ಮಾಧ್ಯಮಗಳಲ್ಲಿ ಸಂಪೂರ್ಣ ಈ ವಿಚಾರ ಪ್ರಸಾರ ಆಗುತ್ತೆ, ಜೊತೆಗೆ ಒಂದು ರೀತಿಯಾದಂಥ ಚರ್ಚೆಯೂ ಕೂಡ ಶುರು ಆಗುತ್ತೆ ಅಂತ. ಅಂದ್ರೆ Sumalatha ambarish ಅವರ ಪ್ಲಾನ್ ಬಹಳ ನೀಟಾಗಿ ಇತ್ತು. ಅಂದ್ರೆ ಈಗಿನಿಂದಲೇ ಒಂದು ಅಲೆ ಶುರು ಮಾಡಿದ್ರೆ, ಈಗಿನಿಂದಲೇ ಒಂದು ಚರ್ಚೆಯನ್ನ ಶುರು ಮಾಡಿದ್ರೆ ಜನರ ಮನಸ್ಸನ್ನ ಗೆಲ್ಲೋದಿಕ್ಕೆ ಸಾಧ್ಯ. ಕಳೆದ ಬಾರಿಯ ರೀತಿಯಲ್ಲಿ ಮಂಡ್ಯದಲ್ಲಿ ಒಂದು ಬೇರೆ ರೀತಿಯಾದಂಥ ಕ್ರಾಂತಿಯನ್ನೇ ಎಬ್ಬಿಸೋದಕ್ಕೆ ಸಾಧ್ಯ ಅನ್ನೋದು Sumalatha ambarish ಅವರಿಗೆ ಬಹಳ ಚೆನ್ನಾಗಿ ಗೊತ್ತು. ಈ ಕಾರಣಕ್ಕಾಗಿ ಇವತ್ತೊಂದು ಅಲೆ ಎಬ್ಬಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಿಲ್ಲ, ಚುನಾವಣಾ ಕಣದಿಂದ ಹಿಂದೆ ಸರಿತಾರೆ ಅಂತ ಆಗಿದ್ರೆ ಇವತ್ತಿನ ಸಭೆಯನ್ನ ಬಹಿರಂಗವಾಗಿ ಕರೀತಾ ಇರಲಿಲ್ಲ, ಅಥವಾ ಮಾಧ್ಯಮಗಳ ಮುಂದೆ ಸುದೀರ್ಘವಾಗಿ ಮಾತಾಡ್ತಾನೂ ಇರಲಿಲ್ಲ. ಏಪ್ರಿಲ್ ಮೂರನೇ ತಾರೀಕು ಮಂಡ್ಯದಲ್ಲಿ ಇನ್ನೊಂದು ಸಭೆ ಮಾಡ್ತೀನಿ ಎನ್ನುವಂತ ವಿಚಾರವನ್ನು ಕೂಡ ಅವ್ರು ಹೇಳ್ತಾ ಇರಲಿಲ್ಲ. ಸೈಲೆಂಟ್ ಆಗಿ ಚುನಾವಣಾ ಕಣದಿಂದ ಹಿಂದೆ ಸರಿತಾ ಇದ್ರು. ಕುಮಾರಸ್ವಾಮಿ ಬೆಂಬಲ ಕೊಡ್ತಾ ಇದ್ರು ಅಥವಾ ತಟಸ್ಥರಾಗಿ ಇರುವಂತ ನಿಲುವನ್ನ ತಾಳ್ತಾ ಇದ್ರು. ಆದ್ರೆ ಇದೀಗ ಪಕ್ಷೇತರರಾಗಿ ಸ್ಪರ್ಧೆ ಮಾಡುವಂತಹ ನಿರ್ಧಾರವನ್ನ Sumalatha ambarish ಅವರು ತೆಗೆದುಕೊಂಡಿದ್ದಾರೆ. ಯಾಕೆ ಎನ್ನುವಂತ ಪ್ರಶ್ನೆ ಬಂದ್ರೆ, ಕಳೆದ ಬಾರಿ ಸ್ವಾಭಿಮಾನ ಅಸ್ತ್ರವನ್ನ ಪ್ರಯೋಗಿಸಿದ್ರು, ಅದು ಕೂಡ ಕುಮಾರಸ್ವಾಮಿಯವರ ವಿರುದ್ಧ ಅಥವಾ ಜೆಡಿಎಸ್ನ ವಿರುದ್ಧ. ಈ ಬಾರಿ ಅದೇ ಕುಮಾರಸ್ವಾಮಿಯವರಿಗೆ ಬೆಂಬಲವನ್ನ ಕೊಟ್ರೆ ಸುಮಲತಾ ತಮ್ಮ ಅಸ್ತಿತ್ವವನ್ನೇ ಕಳೆದುಕೊಂಡ ಹಾಗೆ ಬಿಡ ಬಿಡುತ್ತೆ. ಆ ಸ್ವಾಭಿಮಾನಿ ಎನ್ನುವಂತ ಆ ಪದಕ್ಕೆ ಅರ್ಥವೇ ಇಲ್ಲದ ಹಾಗಾಗಿ ಬಿಡುತ್ತೆ. ಮತ್ತೊಂದು ಕಾರಣ, ಈ ಬಾರಿ ಚುನಾವಣಾ ಕಣದಿಂದ ಹಿಂದೆ ಸರಿದ್ರೆ ಅವರ ರಾಜಕೀಯ ಭವಿಷ್ಯ ಬಹುತೇಕ ಎಂಡಾದ ರೀತಿಯಲ್ಲಿ. ರಾಜ್ಯಸಭಾ ಮೆಂಬರೋ ಇನ್ನೊಂದೋ ಮಗದೊಂದು ಆದರೂ ಕೂಡ ಅವರಿಗೆ ಆ ಚಾರ್ಮ್, ಆ ರಾಜಕೀಯ ಭವಿಷ್ಯ ಅದ್ಯಾವುದೂ ಕೂಡ ಇರೋದಿಲ್ಲ. ಅದಕ್ಕೂ ಮಿಗಿಲಾಗಿ ಮತ್ತೊಂದು ಕಾರಣ Sumalatha ambarish ಅವರು ಕೊಡ್ತಾ ಇರೋದು ಅಂದ್ರೆ, ರಾಜಕೀಯ ಭವಿಷ್ಯ ನನಗೆ ತುಂಬಾ ಇದೆ ಅನ್ನೋದು ಅವ್ರದ್ದು ಒಂದು ಯೋಚನೆ. ಮತ್ತೊಂದು, ಮಗನಿಗೂ ಕೂಡ ರಾಜಕೀಯ ಭವಿಷ್ಯವನ್ನ ಕಟ್ಕೊಡ್ಲೇಬೇಕು. ಸುಮಲತಾ ಅಂಬರೀಶ್ ಅವರು ಆಕ್ಟಿವ್ ಆಗಿದ್ರೆ ಮಾತ್ರ ಅವರ ಮಗನಿಗೆ ರಾಜಕೀಯ ಭವಿಷ್ಯವನ್ನ ಕಟ್ಕೊಡೋದಿಕ್ಕೆ ಸಾಧ್ಯ. ಎಲ್ಲ ಕಾರಣಗಳಿಗಾಗಿ ಸುಮಲತಾ ಅಂಬರೀಶ್ ಸ್ಪರ್ಧೆ ಮಾಡ್ತಿದ್ದಾರೆ. ಇವತ್ತು ಪರೋಕ್ಷವಾಗಿ ಪಕ್ಷೇತರ ಸ್ಪರ್ಧೆಗೆ ಸಂಬಂಧಪಟ್ಟ ಹಾಗೆ ಅವರು ಸುಳಿವು ಕೊಟ್ಟರು. ನಾನು ಮಂಡ್ಯ ಬಿಡಲ್ಲ ಬಿಡಲ್ಲ ಅಂತ ಮತ್ತೆ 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 ಅವರ ಬೆಂಬಲಿಗರ ಎದುರುಗಡೆ ಸಾರಿ ಸಾರಿ ಹೇಳುವಂತ ಕೆಲಸವನ್ನ ಮಾಡಿದ್ರು. ನಾನು ಮಂಡ್ಯ ಬಿಟ್ಟು ಇನ್ನೇನು ಮಾಡೋದಿಲ್ಲ ಅಂತ. ಜೊತೆಗೆ ಅವರ ಅಭಿಮಾನಿಗಳ ಎದುರು ಭಾವುಕರಾದ್ರು. ಅದೇ ರೀತಿಯಾಗಿ ನನಗೆ ಮೋಸ ಆಗಿದೆ ಅನ್ನೋದನ್ನು ಪರೋಕ್ಷವಾಗಿ ಅವರ ಬೆಂಬಲಿಗರಿಗೆ ತಿಳಿಸುವಂತ ಕೆಲಸವನ್ನ ಸುಮಲತಾ ಅಂಬರೀಶ್ ಇದೀಗ ಮಾಡಿದ್ದಾರೆ. ಹಾಗಾದ್ರೆ ಮುಂದೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಮಂಡ್ಯ ಈ ಬಾರಿ ಮತ್ತೊಮ್ಮೆ ಇಡೀ ರಾಜ್ಯದ ಗಮನ ಸೆಳೆಯುತ್ತೆ. ಸುಮಲತಾ ಅಂಬರೀಶ್ ಅವರಿಗೆ ಕಳೆದ ರೀತಿಯಾದಂಥ ವಾತಾವರಣ ಇಲ್ಲವೇ ಇಲ್ಲ, ಎಲ್ರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಕಾಂಗ್ರೆಸ್ಸಿಂದ ಬೆಂಬಲ ಇಲ್ಲ, ಬಿಜೆಪಿಯಿಂದ ಅವರಿಗೆ ಬೆಂಬಲ ಸಿಗೋದಿಲ್ಲ. ಅದರ ಆಚೆಗೆ ಕಳೆದ ಬಾರಿ ಆದ ರೀತಿಯಿಂದ ಒಂದು ಅಲೆ ಸೃಷ್ಟಿಯಾಗೋದಕ್ಕೆ ಸಾಧ್ಯ ಇಲ್ಲ, ಒಂದು ಕ್ರಾಂತಿ ಸೃಷ್ಟಿಯಾಗೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಕಳೆದ ರೀತಿಯಾದಂಥ ಯಾವುದೇ ಪ್ಲಸ್ ಆಗಿರುವಂಥ ವಾತಾವರಣ ಇಲ್ಲ. ಆದರೂ ಹೇಳೋದಿಕ್ಕೆ ಆಗೋದಿಲ್ಲ. ಹೊಸದಾದಂಥ ಅಲೆ ಸೃಷ್ಟಿಯಾದರೂ ಆಗಬಹುದು, ಹೊಸದಾಗಿರುವಂಥ ಒಂದು ಕ್ರಾಂತಿಯ ಕಿಡಿಯನ್ನು ಹಚ್ಚಿದ್ರೂ ಹಚ್ಚಬಹುದು. ಮುಂದೆ ಏನು ಹೇಳೋದಕ್ಕಾಗೋದಿಲ್ಲ. ನಾವು ರಾಜಕೀಯದಲ್ಲಿ ಯಾವಾಗ ಏನಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಸುಮಲತಾ ಅಂಬರೀಶ್ ಅವರ ಸ್ಪರ್ಧೆಯಿಂದ ಯಾರಿಗೆ ಪೆಟ್ಟು ಬೀಳುತ್ತೆ ಏನು ಎತ್ತ ಅಂತ ನೋಡೋಕೆ ಹೋಗಿದ್ರೆ ಅದನ್ನು ಕೂಡ ಈಗ ಅಂದಾಜು ಮಾಡೋದು ಬಹಳ ಕಷ್ಟ. ಒಟ್ಟಾರೆಯಾಗಿ ಜೆ ಡಿ ಎಸ್ನದ್ದು ಅಂದರೆ ಮೈತ್ರಿ ಪಕ್ಷದವರದ್ದೋ ಅಥವಾ ಕಾಂಗ್ರೆಸ್ನವರದ್ದೋ ಒಂದಷ್ಟು ಓಟುಗಳನ್ನಂತೂ ಸುಮಲತಾ ಅಂಬರೀಶ್ ಅವರು ಕಿತ್ಕೊಳ್ತಾರೆ. ಅವರಿಬ್ಬರಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಪೆಟ್ಟು ಬೀಳುವಂತ ಸಾಧ್ಯತೆ ಇದೆ. ಇನ್ನೇನಾದ್ರೂ ಒಂದಷ್ಟು ಬೇರೆ ರೀತಿಯಂತ ಪವಾಡ ನಡೆದು ಸುಮಲತಾ ಅಂಬರೀಶ್ ಮತ್ತೊಮ್ಮೆ ಸಂಸದರಾಗಿ ಆಯ್ಕೆ ಆದರೂ ಕೂಡ ಅಚ್ಚರಿ ಇಲ್ಲ. ಹೀಗಾಗಿ ಯಾವುದನ್ನೂ ಕೂಡ ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದಂತೂ ದಿಟ, ಸುಮಲತಾ ಅಂಬರೀಶ್ ಮತ್ತೊಮ್ಮೆ ಪಕ್ಷೇತರಾಗಿ ಸ್ಪರ್ಧೆ ಮಾಡ್ತಾರೆ. ಈ ಕಾರಣಕ್ಕಾಗಿ ಅವರು ಇವತ್ತು ನಿರ್ಧಾರವನ್ನ ತಿಳಿಸದೆ ಏಪ್ರಿಲ್ ಮೂರಕ್ಕೆ ನಿರ್ಧಾರವನ್ನು ತಿಳಿಸ್ತೀನಿ ಎನ್ನುವಂತ ಮಾತನ್ನು ಹೇಳಿದ್ದು, ಆ ಮೂಲಕ ಒಂದು ಅಲೆಯನ್ನ ಸೃಷ್ಟಿ ಮಾಡೋದಕ್ಕೆ ಸುಮಲತಾ ಅಂಬರೀಶ್ ಸಿದ್ಧತೆ ನಡೆಸ್ಕೊಳ್ತಿದ್ದಾರೆ. ಬಂಧುಗಳು, ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.